ಕುರಿ ಹಾಕ್ತಾರೆ ವಾಪಸ್ಸು.
ಏನ್ ಬೆಲೆ ಕಟ್ಟಿದ್ದೀರ ಅದಕ್ಕೆ? ನಲವತ್ತೈದು ಸಾವಿರ. ವಾತಗಳ?
ಏ ಎಷ್ಟಪ್ಪ ಇದೆ ಹಣ್ಣು ಮರಿ?
ಏನ್ ಬೆಲೆ ಕಟ್ಟಿದ್ದೀರಾ? ನಲವತ್ತಾರು. ನಲವತ್ತಾರು. ವಾತನ? ವಾತನ?
ಹ್ಞೂ, ವಾತ.
ಹಾ, ಯಾವ ಚಾನಲ್ ಬಿಡೋದು?
agrianimals ಅಂತ.
ಹಾ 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 ಏಳುವರೆ.
agrianimals. ಏನ್ ಬೆಲೆ ಕಟ್ಟಿದ್ಯಾ ಒಂದಕ್ಕೆ? ಏಳುವರೆ. ವಾತ್ ಮರಿನಾ?
ಹಾ ಹಾ.
ನೋಡು agrianimals ಯೂಟ್ಯೂಬಲ್ಲಿ. ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ತಾಯಿ ಮಗಳ? ಏನ್ ಬೆಲೆ ಕಟ್ಟಿದ್ದೀರಾ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಮರಿ ಮೇಕೆನಾ?
ಹಾಂ, ಮರಿ ಮೇಕೆ. ಒಂದು ವಾತ, ಒಂದು ಮೇಕೆ.
ಹ್ಮ್ ಹ್ಮ್.
ಏನ್ ಯಾವಾಗ ಬಂದಿದ್ದೀರಾ?
ಹಾಂ ಸರ್, ಆರಾಮ್ ಸರ್, ಚೆನ್ನಾಗಿದ್ದೀರಾ ಸರ್?
ಹೌದಾ? ಅಲ್ಲ, ಏನ್ ಬೆಲೆ ಕಟ್ಟಿದ್ದೀರಾ?
ಇದು ಆರೂವರೆ ಸಾವಿರ ಹೇಳ್ತಾ ಇದ್ದೀವಿ ಸರ್.
ಆರೂವರೆನಾ?
ಹಾಂ ಸರ್, ಹೆಣ್ಮರಿ ಸರ್.
ವಾತ್ ಮರಿನಾ? ಹೆಣ್ಣು ಮರಿ, ಹೆಣ್ಮೇಕೆ. ಏನು ನಾಲ್ಕು ತಿಂಗಳಲ್ವಾ?
ಹಾಂ ಸರ್, ಒಂದು ಐದು ಆರು ತಿಂಗಳಾಗೈತೆ.
ಐದು ತಿಂಗಳ. ಹ್ಮ್ ಹ್ಮ್ ಹ್ಮ್. ಎಲ್ಲಿ ಕಾಣ್ಲಿಲ್ಲ? ಅಕ್ಕಿರಂಪುರ ಬಂದಿದ್ರಾ?
ಹಾಂ, ಬಂದಿದ್ವಿ.
ಹೌದಾ, ನಾನು ಬಂದಿದ್ದೆ.
ಸ್ವಲ್ಪ ವ್ಯಾಪಾರ ಡಲ್ಲು.
ಹಾ, ಡಲ್ಲು. ಹೌದು. ಆ ಆ ವಾರ ಚೆನ್ನಾಗಿತ್ತು, ಹಿಂದಿನ ವಾರ ಚೆನ್ನಾಗಿತ್ತು.
ಹಾಂ.
ಏನ್ ಬೆಲೆ ಕಟ್ಟಿ ಎರಡಕ್ಕೆ?
ನಲ್ವತ್ತೈದು ಜೊತೆ.
ಜೊತೆ ನಲವತ್ತೈದು ಟಗರು.
ಎಲ್ಲಮ್ಮ ಯಾಕೆ ಅವೆಲ್ಲ ಈಗ?
ಹೌದಾ? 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 ಆಯ್ತಾಯ್ತು.
ಮರಿ ಮಾಡ್ತಾನೆ ನಮ್ಮ ಹುಡ್ಗ ಅಂತ ಹೇಳ್ರಿ.
ವ್ಯಾ- ವ್ಯಾಪಾರ ಆಗ್ಲಿ ಫಸ್ಟ್, ವ್ಯಾಪಾರ ಆಗ್ಲಿ. ಬೆಲೆ ಏನ್ ಬೆಲೆ ಕಟ್ಟಿರ ಸರ್?
ಮೂವತ್ತೈದು.
ಹಾ, ಎರಡಕ್ಕ?
ಮೂವತ್ತೈದು. ಹ್ಮ್.
ಮಾತ್ ಮರಿ ಅಲ್ವಾ?
ಹಾ.
ಏನ್ ಬೆಲೆ ಕಟ್ಟಿರ ಎರಡಕ್ಕೆ?
ಇವಕ್ಕ ಹದಿನೈದು ಸಾವಿರ ಹೇಳಿದ್ದೀನಿ.
ಹಾ, ಹದಿನೈದು ಸಾವಿರ. ವಾತ್ ಮರಿನಾ? ಹಾ, ವಾತ್ ಮರಿ. ನೀನೇನ್ ಬೆಲೆ ಕಟ್ಟಿದೀಯಾ? ಬೆಲೆ ಬೆಲೆ ರೇಟು? ಹಾ, Thirty eight two.
ಜೋಡಿ ತರ್ಟಿ ಏಟ್.
ಏನ್ ಗೌಡ್ರು ಸಿಗ್ಲಾ ಇಲ್ಲ ಅಪ್ಪ, ಬಹಳ ದಿನ ಆಯ್ತು ನಿಮ್ಮನ್ನ ಮಾತಾಡ್ಸಿ.
ಓ, ಏನ್ ಸ್ವಾಮಿ? ಓ ಸ್ವಾಮಿ, ಈ ನಡುವೆ ನೀವು ಬರ್ಲಿಲ್ಲ.
ಹೌದಾ? ಏ ಬರ್ತಾ ಇದ್ವಿ, ನೀವು ಭೇಟಿ ಆಗಿಲ್ಲ ಅಷ್ಟೇ. ಏನ್ ಏನ್ ಬೆಲೆ ಕಟ್ಟಿದ್ದೀರಾ?
ಇವ ಹತ್ರಂಗ
ಹಾ, ಹತ್ತರ ಹಂಗೆನಾ? ಎಲ್ಲ ವಾತ್ ಮರಿನಾ?
ಎಲ್ಲ ಎರಡು ಮ್ಯಾಕೆ ಒಂದೇ ಓತ.
ಹೆಣ್ಮೇಕೆ ಒಂದೇ ಹೊತ್ತನಾ? ಅಕ್ಕಿರಾಪುರಕ್ಕೆ ಬಂದಿದ್ರ? ಅಕ್ಕಿರಾಪುರಕ್ಕೆ ಬಂದಿದ್ರ?
ಹ್ಮ್, ಬಂದಿದ್ವಿ.
ನಾನು ಬಂದಿದ್ದೆ, ಕಾಣ್ಲಿಲ್ಲ.
ನೀನು ಹತ್ ಕಡೆ ಹೋಗ್ತೀಯ, ಕೆಳಗಡೆ.
ಆ ಕಡೆ ಇಲ್ಲಿ ಬರಕ್ಕಾಗಲ್ವಲ್ಲ, ಈ ಕಡೆ ಇಲ್ಲಿ ಜನ ಬರಕ್ಕಾಗಲ್ಲ ಅಂತ ಹಂಗ್ ಬರ್ತೀನಿ.
ನಮ್ದು ಯಾವ ಸ್ವಾಮಿ?
ನಮ್ tumkur.
ತುಮಕೂರೇನಾ?
ಹೌದೌದು ಹೌದು.
ಬೆಲೆ ಗೌಡ ಏನ್ ಬೆಲೆ ಕಟ್ಟಿದೀರಾ?
ಹದಿನೈದು ಸಾವಿರ ಒಂದೊಂದು, ಒಂದಕ್ಕೆ ಹದಿನೈದು.
ಒಂದಕ್ಕೆ ಹದಿನೈದು. ವಾತನಾ?
ಹಾ, ಓತ.
ಮಳೆ ಆಯ್ತಾ ಊರ್ ಕಡೆ?
ಓ ಸುಮಾರಾಗಿ ಹಂಗೆ.
ಹೊಸ ಮಳೆ ಅಲ್ವಾ? ನೀವೇನ್ ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ ನಾವು ಇಪ್ಪತ್ತು ಸಾವಿರ.
ಎರಡಕ್ಕೂ ಹತ್ತತ್ತು ಸಾವಿರ.
ಹಾಂ, ಎರಡು
ಹಾ, ವಾತ್ ಮರಿನಾ?
ವಾತ್ ಮರಿ, ಎರಡು ವಾತ್ ಮರಿ.
ಹ್ಮ್ ಹ್ಮ್ ಚೆನ್ನಾಗಿದಾವೆ. ಯಾರ ಸಾಕೋರ್ ತಗೊಂಡೋಗ್ಬೋದು ಇದು.
ಹಾಂ
ಚೆನ್ನಾಗಿದಾವೆ.
ಸ್ವಾಮಿ, ತಮ್ಮದೂರು?
tumkur. ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಹಾಕಿ. ನಿಮ್ಮೂರು?
ನಮ್ಮ ವರದನಹಳ್ಳಿ, tumkur ತಾಲೂಕು.
ಒಂದು ಯಾವ ತಾಲೂಕು? tumkur ತಾಲೂಕು. ಮಳೆ ಆಯ್ತಾ ನಿನ್ನೆ?
ಏ, ಇಲ್ಲ, ಮೊನ್ನೆ ನಾಲ್ಕು ದಿವಸ ಮುಂಚೆ ಆಯಿತು.
ಅಲ್ವಾ? ಹೊಸ ಮಳೆ ಯಾವ್ದು ಆಗಿದೆ ಈಗ?
ಹೊಸ ಮಳೆ ಯಾವ್ದು ಆಗಿಲ್ಲ.
ಹ್ಮ್ ಅಲ್ವಾ?
ಹೌದು,
ಯಾವ್ದು ಹೊಸ ಮಳೆ? ಆದ್ರ ಮಳೆನಾ ಯಾವ್ದಿದೆ ಅಲ್ವಾ?
ಇದು ಆದ್ರೆ ಮಳೆ, ಆದ್ರೆ ಮಳೆ ಗುಡುಗು ಗುಡುಕ್ತು ಮೊನ್ನೆ.
ಆದ್ರ ಮಳೆ ಕರೆಕ್ಟ್. ಹ್ಮ್ ಹೌದೌದೌದು.
ತಿರ್ಗಾ ಹೋಗ್ಬೇಕಾದ್ರೆ ಗುಡಿಕೊಂಡು ಹೋದ್ರೆ ಇಲ್ಲ ಅಂತಂದ್ರೆ ಇದಾಗುತ್ತೆ.
ಮೃಗಶಿರ ಆದ್ಮೇಲೆ ಅಲ್ವಾ ಆರುದ್ರ. ಏನ್ ನೀವೇನ್ ಬೆಲೆ ಕಟ್ಟಿದಿರಾ?
ಹದಿನಾರುವರೆ ಹಂಗೆ ಹೇಳ್ತಾ ಇದ್ದೆ.
ಹದಿನಾರುವರೆ. ಎಲ್ಲ ವಾತ್ಮರಿನಾ?
ಎಲ್ಲ ವಾತ.
ಗುಡ್. ಒಳ್ಳೆ ನಾಟಿ ಕಂಡೆ ಕಾಣ್ತಾವಲ್ರಿ, ನಾಟಿನ ಅಲ್ವಾ?
ಹಾ, ನಾಟಿನೇ.
ನೋಡಿ ಮಳೆ ಆದ್ರೆ ಹೆಂಗ್ ಹೆಂಗ ಸ್ವಲ್ಪ ಅಟ್ಲಾಗುತ್ತಲ್ವಾ?
ಹಾ.
ಗಲೀಜು ಮಳೆ ಆದ್ರೆ. ಏನ್ ಭಾರಿ ಖುಷಿ ಆಗಿದಾರೆ, ವ್ಯಾಪಾರ ಆಗಿರ್ಬೇಕು. ಇನ್ನೂ ಆಗಿಲ್ವಾ?
ಖುಷಿ ಬಂತ ಖುಷಿ ಬರ್ಲೇ ಇಲ್ಲ ಜೀವನದಾಗ ನಮ್ಗೆ.
ಟಿವಿ ಬರಲ್ಲ, ಯೂಟ್ಯೂಬ್ ಬರುತ್ತೆ.
ಹಾ,
ಯೂಟ್ಯೂಬ್ ಅಲ್ಲಿ ನೋಡ್ಬೇಕು. ಆಮೇಲೆ ಏನ್ ಬೆಲೆ ಕಟ್ಟಿದಾರೆ ಎರಡಕ್ಕೆ?
ಎರಡಕ್ಕೂ ಮೂವತ್ನಾಲ್ಕು ಸಾವಿರ ಸರ್.
ಮೂವತ್ನಾಲ್ಕು ಸಾವಿರ. ವಾತ್ ಮರಿನಾ?
ಮೂವತ್ನಾಲ್ಕು.
ಯೂಟ್ಯೂಬ್ ಅಲ್ಲಿ ಬರುತ್ತೆ, agrianimals ಅಂತ.
ಆಯ್ತು ಸರ್.
ಬೆಲೆ ಏನ್ ಬೆಲೆ ಕಟ್ಟಿದ್ರಿ ನೀವು ಒಂದಕ್ಕೆ?
ಬಿಡಿ ಸರ್,
ಹೇಳಿ ಹೇಳಿ ಒಂದ್ ಬೆಲೆ, ಒಂದ್ ಬೆಲೆ ಹೇಳಿ.
ಹದಿನೈದು ಸಾವಿರ ಕಟ್ಟಿದ್ದೀನಿ.
ಹದಿನೈದು ಸಾವಿರ ಒಂದ ವಾತ್ ಮರಿನಾ?
ಹಾಂ, ಓಕೆ.
ಆಯ್ತು ಕಟ್ಟಿ. ಯಾವ್ದೋ ಮೊಮೆಂಟ್ ಅಲ್ಲಿ ವ್ಯಾಪಾರ ಆಗುತ್ತೆ. ಸಂತೆಗೆ ಬಂದಿದೀವಿ ನಾವು.
ಏನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಇವ್ರನ್ನ ಕೇಳ್ದೆ, ಇವ್ರು ಓನರ್.
ಹಾ, ಏನ್ ಬೆಲೆ ಕಟ್ಟಿದ್ದೀರಾ ಇಲ್ಲಿ ಹೇಳಿ, ನಿಮ್ಮ ನಿಮ್ಮ
ಎಷ್ಟು ಕೊಡ್ಬೋದು?
ಅವ್ರಲ್ಲ, ಅವರ
ನಿಮ್ಮ ವಸ್ತು ಹೇಳಿ.
ಅಲ್ಲ, ಅಂದಾಜು ನಿಮಗೆ ನಿಮಗೆ
ಇವು ಮೂವತ್ತೆಂಟು ಆಗ್ಯಾವ್ರಿ.
ಏನು ಅಂದ? ಹಾ, ಮೂವತ್ತೆಂಟ?
ಇವು ಇವು ಎರಡು ಜೋಡಿ ಮೂವತ್ತೆಂಟು. ಹಾ, ಅವೆರಡು ಜೋಡಿ ಐವತ್ತೈದು.
ಸರಿ ಸರಿ. ಐವತ್ತೈದಾ? ಹಾ, ಐವತ್ತೈದು ಮೂವತ್ತೆಂಟು ಎಲ್ಲ ವಾತಗಳಲ್ವಾ?
ವಾತ್ಗಳೇ.
ಹ್ಮ್ ಹ್ಮ್ ನಮ್ದೊಂದು ಚಾನಲ್ ಇದೆ ಯೂಟ್ಯೂಬ್, agrianimals ಅಂತ. ಎಲ್ಲ ವಾತಗಳು ಕೇಳ್ತೀರಿ ಈಗ, ವಾತ ತೋರಿಸಿ ಸರ್, ವಾತ ತೋರಿಸಿದ್ರು ಅಲ್ಲ, ವಾತ ತೋರಿಸಿದ್ ಕೇಳ್ತಿದಾರೆ, ಅದಕ್ಕೆ ಕೇಳಿದೆ.
ಹಾ, ವಾತನೆ ವಾತನೆ ಇವು.
ಮಳೆ ಆಯ್ತಾ ಊರ್ ಕಡೆ?
ಹಾ,
ಹೊಸ ಮಳೆ ಅಲ್ವಾ ಇದು?
ಆದ್ರಿ ಮಳೆ.
ಹ್ಮ್ ಅಲ್ವಾ? ಮೃಗಶಿರ ಆದ್ಮೇಲೆ ಅ- ಅಲ್ವಾ? ಕರೆಕ್ಟ್. ಗೌಡ್ರೆ, ಏನ್ ಸಮಾಚಾರ?
ಎಲ್ಲ ಹೇಳ್ಬೇಕು.
ಯಾವಾಗ ಬೆಳಗ್ಗೆ ಬಂದ್ರೆ? ಯಾವಾಗ ಬಂದ್ರಿ?
ಬೆಳಿಗ್ಗೆ ಬಂದ.
ಬೆಳಗ್ಗೆ ಬಂದ್ರ? ಸಂತೆಗೆ ಬರ್ಬೇಕು ಬರ್ಬೇಕು, ವ್ಯಾಪಾರ ಆಗ್ಲಿ ಆಗ್ದಲೇ ಇರ್ಲಿ ಅಲ್ವಾ?
ಹ್ಮ್ ಹೋಗ್ಲಿ.
ಸಂತೆಗೆ ಬರ್ಬೇಕು, ಜನ ಜೊತೆ ಮಾತಾಡ್ಬೇಕು, ಹೋಗ್ತಾ ಇರ್ಬೇಕು ಮನೆ ಕಡೆ.
ಹ್ಮ್
ಆಮೇಲೆ
ಹೋದ ಮಾರ್ಬೇಕು, ಇಲ್ದ್ರೆ ಹೋಗ್ಬೇಕು.
ಅವ- ಎಲ್ಲಾ ಸಮಯದಲ್ಲಿ ವ್ಯಾಪಾರ ಮಾಡಕ್ಕಾಗಲ್ಲ, ಎಲ್ಲಾ ಸಮಯದಲ್ಲಿ ನಷ್ಟ ಮಾಡಕ್ಕಾಗಲ್ಲ.
ಆಗಲ್ಲ.
ಲಾಭ ನಷ್ಟ ಸರಿ ಸಮನಾಗಿ ನೋಡ್ಬೇಕು ಅಲ್ವಾ? ಅಣ್ಣ ತಮ್ಮ ಇದ್ದಂಗೆ. ಆಮೇಲೆ ಏನ್ ಬೆಲೆ ಕಟ್ಟಿದ್ರೆ ಅದಕ್ಕೆ?
ನಲವತ್ತೆಂಟು ಹೇಳ್ತೀನಿ, ನಲವತ್ತೆಂಟು.
ಹಾ, ನಲವತ್ತೆಂಟು. ವಾತ್ಪರಿನಾ?
ಹ್ಮ್.
ಹ್ಮ್. ಲಾಭ ನಷ್ಟ ಸುಖ ದುಃಖ ಎಲ್ಲ ಜೀವನದಲ್ಲಿ ಅವೆಲ್ಲ ಸರಿಸಮನಾಗಿ ನೋಡ್ಬೇಕು. ವೀಕ್ಷಕರೇ, ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಯಾರ್ಡಿಗೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ಇರುತ್ತೆ. ತುಂಬಾ ಇತಿಹಾಸ.